ಮನೆಯಲ್ಲಿ ಮಕ್ಕಳು ಅವರ ಬೆಲೆ ಅರಿಯದೆ ಆ ತಾಯಿಗೆ ಒರಟಾಗಿ ಮಾತನಾಡಿ ಮನಸ್ಸನ್ನು ನೋಯಿಸಿದಾಗ ಅವರಿಗಾಗಿ ಆ ಬದುಕನ್ನೇ ತೇಯ್ದ ಆ ಜೀವ ಹೇಗೆ ದುಃಖದಿಂದ ಉಮ್ಮಳಿಸಿತು ಎಂದು ನೆನೆದಾಗ ಬಹಳ ಸಂಕಟವಾಗುತ್ತದೆ. ನನಗೊಂದು ಖಚಿತವಾದ ನಂಬಿಕೆ ಇದೆ, ನಮ್ಮ ನಡತೆಯಿಂದ, ಮಾತಿನಿಂದ ನಮ್ಮ ತಾಯಿಯ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ನಮಗದು ಒಳ್ಳೆಯದನ್ನು ಮಾಡುವುದಿಲ್ಲ. ತಾಯಿ ಮಕ್ಕಳಿಗೆ ಎಂದಿಗೂ ಶಾಪ ಹಾಕಲಾರಳು. ಆದರೆ ಅವಳ ಒಂದು ಹನಿ ಕಣ್ಣೀರು ಶಾಪವಾಗಿ ಮಕ್ಕಳನ್ನು ತಟ್ಟುತ್ತದೆ. ಅದಕ್ಕೆ ನಮ್ಮ ಪರಂಪರೆ ತಾಯಿಗೆ ಆ ಮಹತ್ವ ಕೊಟ್ಟಿದ್ದು. ಆ ತಾಯಿಯ ಹೃದಯದ ಬೆಲೆ ನಮ್ಮ ತರುಣ ತರುಣಿಯರಿಗೆ ತಿಳಿದರೆ ಆ ಪರಿವಾರಗಳು ಗಟ್ಟಿಯಾಗುತ್ತವೆ, ಪರಂಪರೆಯು ಕೂಡ ಉಳಿಯುತ್ತದೆ.